Hi, welcome back to my YouTube channel. ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಿಗ್ಗೆನೇ ಸ್ವಲ್ಪ ಬೇಗ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರು ಫೋಟೋ ಎಲ್ಲ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ನಮ್ಮ ಅಪ್ಪಗೂ ಹೇಗಿದ್ರು ಸ್ಕೂಲ್ ಇತ್ತಲ್ಲ, ಅವ್ನಿಗೇನು ಲೀವ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಅವನ್ನ ಕಳಿಸ್ಬಿಟ್ಟೇನೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ. ಅರುಣ್ ಅವನಿಗೆ ಶೂ ಎಲ್ಲ ಹಾಕಿ ಅವನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿದ್ರು. ನೆಕ್ಸ್ಟು ನಾನು ಪೂಜೆಗೆ ಈ ರೀತಿ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡಿದ್ದೆ. ಹಾಗೆಯೇ ನಾನು ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಆದೆ. ಈ ದಿನವೇ ಶಿವ ಮತ್ತು ಪಾರ್ವತಿದು ಮದುವೆ ಆದಿದ್ದ ದಿನ ಅಂತ ಹೇಳ್ತಾರೆ. ಹಾಗೆಯೇ ಶಿವ ಮತ್ತು ಪಾರ್ವತಿ ಥರ ನಾವಿಬ್ಬರು ಗಂಡ ಹೆಂಡ್ತಿರು ಇರಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಪೂಜೆ ಮಾಡ್ತಾರೆ. ಗಂಡನ ಪಾದವನ್ನು ತೊಳೆದು ನಾವು ದೀರ್ಘ ಸುಮಂಗಲಿಯಾಗಿ ಬಾಳಬೇಕು, ಮತ್ತು ಶಿವ ಮತ್ತು ಪಾರ್ವತಿ ಥರನೇ ಏನೇ ಜಗಳ ಮನಸ್ತಾಪಗಳು ಬಂದ್ರೂ ಹೊಂದಾಣ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಭೀಮನ ಅಮಾವಾಸ್ಯೆನ ಆಚರಿಸ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾನು ಪಾದ ತೊಳೆಯೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಅರುಣ್ದು ಪಾದ ಎಲ್ಲನೂ ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ಮತ್ತು ಹೂ ಮಡಿಸಿ ಹಾಗೆ ಪೂಜೆನ ಮಾಡಿದೆ. ಗಂಡ ಹೆಂಡ್ತಿ ಅಂತ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಸಾಧಿಸೋಕ್ಕೆ ಅಂತ ಹೋದರೆ ಯಾವುದೇನೇ ಆಗಲಿ ಸರಿ ಹೋಗೋದಿಲ್ಲ. ಈಗೋ ಅನ್ನೋದನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಕೆಲವೊಂದು ಮನಸ್ತಾಪಗಳು ಬಂದ್ರೂ ಮಾತಾಡಿಸ್ಕೊಂಡು ಹೋದ್ರೇ ಮಾತ್ರ ಜೀವನ ನಡ್ಸೋಕ್ಕೆ ಸಾಧ್ಯ. ಏನೇ ಮನಸ್ತಾಪಗಳು ಬಂದ್ರೂ ಸ್ವಲ್ಪ ಪಕ್ಕಕ್ಕಿಟ್ಟು ಅಂಡರ್ಸ್ಟ್ಯಾಂಡಿಂಗಿಂದ ಜೀವನ ನಡೆಸೋದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಈ ಭೀಮನ ಅಮಾವಾಸ್ಯೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿನ ತಂದುಕೊಡ್ಲಿ ಅಂತ ಕೇಳ್ಕೊತೀನಿ. ಈ ಪಾದ ಪೂಜೆ ಮಾಡಿರೋದು ಒಂದು ಶಾರ್ಟ್ಸ್ನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಒಂದು ಸಲ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಹಾಗೆ ಪೂಜೆ ಎಲ್ಲನೂ ಮುಗಿಸ್ಕೊಂಡು, ಆ್ಯಕ್ಚುಲಿ ಇವತ್ತು ಭೀಮನ ಅಮಾವಾಸ್ಯೆ ದಿನ ಶಿವನ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅರುಣು ಹೋಗೋಣ ಅಂತ ಅಂದ್ಕೊಂಡು, ಏನಕ್ಕಂದರೆ ಸಂಜೆ ಹೋಗೋಣ ಅಂತ ಅಂದರೆ ಅರುಣು ಡ್ಯೂಟಿಯಿಂದ ಬರೋದೇ ಲೇಟಾಗಿಬಿಡುತ್ತೆ, ಇವಾಗ ಸ್ವಲ್ಪ ಮಂತ್ ಎಂಡ್ ಅಲ್ವಾ ಅಂತ ಅಂದರು. ಹಾಗಾಗಿ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅಂದ್ಬಿಟ್ಟು ನಾವು ಶಿವನ ದೇವಸ್ಥಾನ ಹತ್ರ ಇರೋದಂದರೆ ನಮಗೆ ಮಹದೇಶ್ವರ ಟೆಂಪಲ್ಲು ನಮ್ಮ ಮನೆ ರೋಡಿಗೆ ಹತ್ರ ಇರೋದಂತ ಅಂದರೆ, ಹಾಗಾಗಿ ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಿದ್ದೀವಿ. ಅದರಲ್ಲೂ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆಲ್ಮೋಸ್ಟ್ ಇಷ್ಟು ಜನ ಇರಲ್ಲ ಸಾಮಾನ್ಯವಾಗಿ, ಅಂದರೆ ಬರ್ತಾರೆ ಹೋಗ್ತಿರ್ತಾರೆ. ಬಟ್ ಭೀಮನ ಅಮಾವಾಸ್ಯೆ ಆಗಿರೋದಕ್ಕಂತೂ ನೋಡಿ ಎಲ್ಲ ಜನ್ಮದ ಜೋಡಿಗಳು ಇಲ್ಲಿ ದೇವಸ್ಥಾನದ ಹತ್ರನೇ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಕ್ಯೂವಲ್ಲಿ ಹೋಗ್ದೋ, ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯಿತು. ದೇವ್ರು ನೋಡೋಕ್ಕಂತೂ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ದೇವಸ್ಥಾನದಲ್ಲಿ ಒಂದು 5 ನಿಮಿಷ ಕೂತ್ಕೊಂಡು ಹೊರಗಡೆ ಬಂದು ಒಂದೆರಡು ಫೋಟೋನ ತಗೊಂಡು ಹಾಗೆ ಮನೆ ಕಡೆ ಬಂದು.
ಮನೇಲಿ ಅಮ್ಮ ತಿಂಡಿಗೆ ಅಂತ ಬಿಸಿಬೇಳೆಬಾತು ಮತ್ತು ಕೇಸರಿ ಬಾತ್ ಮಾಡಿದರು. ಹಾಗೆ ಅರುಣು ನಾನು ಇಬ್ಬರು ಕುತ್ಕೊಂಡು ತಿಂಡಿ ಮಾಡ್ದು. ಫಸ್ಟ್ ಅವರು ನನಗೆ ಬಿಸಿಬೇಳೆಬಾತ್ ತಿನ್ನಿಸಿದ್ರು, ಮತ್ತು ನಾನು ಅವ್ರಿಗೆ ತಿನ್ನಿಸ್ದೆ. ಹೀಗಿತ್ತು ನಮ್ಮದು ಭೀಮನ ಅಮಾವಾಸ್ಯೆ ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.